ವೃಷಭಾವತಿಯ ಕೊಳಚೆ ನೀರನ್ನು ಹರಿಸ್ತಕ್ಕಂಥ ಕೆಲಸಕ್ಕೆ ವಿರೋಧವಾಗಿ ಇವತ್ತು ಮೊದಲಿಗೆ ನಮ್ಮ ಟಿ ಬೇಗೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರಾರಂಭ ಆಗಿದೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಈಗಾಗಲೇ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ್ನಲ್ಲಿ ಏನು ಈ ನೀರನ್ನು ಹರಿಸಿ ಅವರು ಪಡ್ತಕ್ಕಂಥ ಕಷ್ಟ, ಅವರು ಅವ್ರಿಗಾಗಿರ್ತಕ್ಕಂಥ ಕಷ್ಟವನ್ನು ರಮೇಶ್ ಕುಮಾರ್ ಜಿ ಅವರೇ ನಮಗೆ ಹೇಳಿದ್ದಾರೆ ಮತ್ತು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಬಂದಿದೆ. ನಾವು ಹೇಳೋದಿಷ್ಟೇ, ಮೊದಲಿಗೆ ನಮಗೆ ಎತ್ತಿನ ಹೊಳೆ ಕೊಡ್ತೀವಿ ಅಂತಂದರು ಎತ್ತಿನ ಹೊಳೆ ನೀರು ಕೊಡಲಿ, ಕಾವೇರಿ ನೀರೇ ತರ್ತೀನಿ ಅಂತ ಹೇಳಿದರು ಶಾಸಕರು ಹಿಂದೆ. ನಮಗೆ ಗೊತ್ತಿದೆ, ಶಾಸಕರು ಹಿಂದೆ ಕಾವೇರಿ ನೀರೇ ತರ್ತೀನಿ ಅಂತಂದರು. ಇವೆರಡೂ ಇಲ್ಲ, ಇವಾಗ ವಿಷದ ನೀರು ತಂದು ಕುಡಿಸ್ತಾ ಇದ್ದೀರಲ್ಲ, ನಿಮಗೆ ಋಣ ತೀರಿಸ್ಬೇಕು ಅಂತ ಆಸೆ ಇಲ್ವೇನ್ರಿ ಶಾಸಕರೇ? ಋಣ ತೀರಿಸ್ಬೇಕು ಅಂತ ಆಸೆ ಇಲ್ವಾ ನಿಮಗೆ? ಎರಡನೇದು, ನೀವು ಎಲ್ಲಿ ನೋಡಿದ್ರು ಬರೀ ಈ ಕೆರೆ ನೀರಿಗೆ ನೀರು ತರೋದು ಅಂಥದ್ದು ಇಂಥದ್ದು ಮಾಡ್ತಾ ಇದ್ದೀರಲ್ಲ ನೀವು. ಬರೀ ರೋಡ್ ಕಾಂಟ್ರಾಕ್ಟ್ ಬಿಟ್ಟರೆ ಇನ್ನೇನು ಮಾಡಲ್ಲ. ರೋಡ್ ಕಾಂಟ್ರಾಕ್ಟ್ ಮಾತ್ರ ಅವ್ರು ಮಾಡ್ಕೊಬೇಕು. ಅದಕ್ಕೋಸ್ಕರ ಆಸ್ಪತ್ರೆ ನಾನಿದ್ದಾಗ ಐದು ಎಕರೆ ಜಮೀನನ್ನು ನಾವು ಸ್ಯಾಂಕ್ಷನ್ ಮಾಡಿಸಿ ಮೂವತ್ತು ಕೋಟಿ ರೂಗಳನ್ನ ನಾವು ಆಸ್ಪತ್ರೆಗೆ ಸ್ಯಾಂಕ್ಷನ್ ಮಾಡಿಸಿದ್ವಿ. ಆ ಆಸ್ಪತ್ರೆ ಜಾಗವನ್ನೇ ಚೇಂಜ್ ಮಾಡಕ್ಕೆ ಹೊರಟಿದ್ರು. ಇದಾ ನಿಮ್ಮ ರೀತಿ ನೀತಿ? ಐದು ಎಕರೆ ಜಮೀನಲ್ಲಿ ಮೈ ಮೈಲ್ನಳ್ಳಿ ಹತ್ರ ನಾವು ಆಸ್ಪತ್ರೆ ಮಾಡಕ್ಕೆ ಹೊರಟಿದ್ದಿತ್ತು. ಇವತ್ತು ವೃಷಭಾವತಿ ನೀರನ್ನ ಇಡೀ ನೆಲಮಂಗಲ ತಾಲೂಕಿಗೆ ಎಲ್ಲಾ ಕೆರೆಗಳಿಗೆ ನಾವು ಹರಿಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಏನು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿದ್ಯಾ? ಯಾವುದೇ ಕಾರಣಕ್ಕೂ ವೃಷಭಾವತಿ ನೀರನ್ನ ನಾವು ಹರಿಯೋದಕ್ಕೆ ಇಲ್ಲಿ ಬಿಡಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ನೆಲಮಂಗಲ ತಾಲೂಕಿನ ಎಲ್ಲ ಜನತೆ ನಾವು ಉಗ್ರ ಹೋರಾಟವನ್ನು ಮಾಡಿ ಇದನ್ನ ನಾವು ನಿಲ್ಸೋದಕ್ಕೆ ನಾವು ನಿಲ್ಸೇ ನಿಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
ಪುಷ್ಪಾವತಿ ನೀರು ಪ್ಲಸ್ ಎತ್ತಿನ ಹೊಳೆ ಎರಡು ತರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಎತ್ತಿನ ಹೊಳೆ ಕೊಡ್ಲಿ ನಮಗೆ, ನಮಗೆ ವೃಷಭಾವತಿ ನೀರು ಬೇಕಾಗಿಲ್ಲ, ವೃಷಭಾವತಿ ನೀರು ಬೇಕಾಗಿಲ್ಲ. ಎತ್ತಿನ ಹೊಳೆ ಕೊಡ್ಲಿ, ಇಲ್ಲಾಂದ್ರೆ ಕಾವೇರಿ ಕೊಡ್ಲಿ, ಇಲ್ಲಾಂದ್ರೆ ಹೇಮಾವತಿ ನೀರನ್ನು ಕೊಡ್ಲಿ ನಮಗೆ. ನಾವೇ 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 ಸನ್ಮಾನ ಮಾಡ್ತೀವಿ, ದೊಡ್ಡ ಸನ್ಮಾನ ಮಾಡ್ತೀವಿ, ಆಯ್ತಾ? ಆದ್ರೆ ನಮಗೆ ಇಲ್ಲಿಂದ ವೃಷಭಾವತಿ ನೀರನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಬಂದು ಇವಾಗ ಆಲ್ರೆಡಿ ಪೂಜೆ ಮಾಡಿ ಸಿ ಎಂ ಕರೆಸಿ ಡಿ ಸಿ ಎಮ್ನ ಕರೆಸಿ ನೀವು ಮಾಡ್ತಾ ಇದ್ದೀರಲ್ಲ, ಇದು ತಪ್ಪಲ್ವಾ? ಇವತ್ತು ಹಳ್ಳಿ ನಮ್ಮ ಗ್ರಾಮ ಪಂಚಾಯತಿ ಬೇಗೂರಿನಲ್ಲಿ ಪ್ರಾರಂಭ ಆಗಿದೆ. ಎಲ್ಲ ಗ್ರಾಮಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ ಇದನ್ನು ವಿರೋಧಿಸಿ ನಾವು ಉಗ್ರ ಹೋರಾಟವನ್ನ ಮಾಡಿ ಇದನ್ನ ನಾವು ನಿಲ್ಸೇ ನಿಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಹೋರಾಟ ಹತ್ತಿಕಲ್ ಇವತ್ತು ಪೊಲೀಸ್ನವ್ರು ನಮಗೆ ಪರ್ಮಿಷನ್ ಕೊಟ್ಟಿರಲಿಲ್ಲ. ನಾವು ಎಸ್ ಪಿ ಅವ್ರಿಗೆ ಮತ್ತೆ ಡಿ ಎಸ್ ಪಿ ಅವ್ರಿಗೆ ವಾಟ್ಸಪ್ ಮಾಡಿದ್ದು, ಅವರು ಕೊಡ್ಲಿಲ್ಲ ಅಂತ ಸುಮ್ಮನಿರ್ಲಿಲ್ಲ. ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಾನೆ ಮಾಡ್ತಿದ್ದೋ. ಅದೇನು ಇದು ಮಾಡ್ಕೊಂಡ್ರೆ ಗೊತ್ತಿಲ್ಲ. ನಾನು ಕಂಡಂಗೆ ಈ ತರ ಪೊಲೀಸ್ ಫೋರ್ಸ್ ಯಾವತ್ತೂ ನಾನು ನೋಡಿಲ್ಲ. ಅದೇನ್ ತಿಳ್ಕೊಂಡವ್ರೋ ಏನು ಅನ್ನೋರೋ ಅನ್ನೋ ಗೊತ್ತಿಲ್ಲ ನಮಗೆ. ಆದ್ರೂ ಚಿಂತೆ ಇಲ್ಲ. ಇವತ್ತು ಶ್ರೀ ಕರಿತಿಮ್ಮರಾಯ ಸ್ವಾಮಿ ಸನ್ನಿಧಿಯಲ್ಲಿ ಕಿಡಿನ ಹತ್ತಿಸಿದ್ದೀವಿ. ತಾಲೂಕಿನಾದ್ಯಂತ ಹೋರಾಟನ ಮಾಡ್ತೀವಿ. ಇದು ಹೋರಾಟ ಇದು ಬೆಳಗ್ತಾ ಇದೆ. ಇನ್ನ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಜನ ಕರೆಸಿ ನಾವು ಮನೆಗೊಬ್ಬರಂತೆ ಮುನ್ನುಗ್ಗಿ ಹೋರಾಟ ಮಾಡ್ತೀವಿ. ಇದು ಎಚ್ಚರಿಕೆ ಶಾಸಕರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.